ಸ್ವಾಮಿ
ಅಲಲಲಲಲಲಲಲ,
ಏನ್ರಿ ಅಪ್ಪ ಸಂಗೀತಗಾರ,
ಹೇಳ್ರಿ.
ಯಾರ್ಯಾರು ಸಾಹಬ್ಬ ಮೈ ಮೇಲೆ ಬರ್ತಾರಲ್ರಿ?
ಊರಿಂದ ನನಗೆ ಕೂರಿದ್ರಿ, ಸುಮ್ಮನೆ ಸುಮ್ಮನೆ ಮಹಾರಾಷ್ಟ್ರ ಹೋಗಿದ್ರು ನಾವು ಕಬ್ಬು ಕೇಳಕ.
ಹೌದ್ರಿ?
ಅದಕ್ಕೆ ದೊಡ್ಡ ರಾಜ ಕಾಣಿಸ್ತಾರ. ಅದಕ್ಕೆ ಒಂದೇ ಬಾರಿ ಮಾತಾಡಿದ್ರೆ ಇನ್ನೊಂದು ಹೇಳಿದ್ರೆ ಕರಗುರು ಶರಮಾಗಿ ಮಾತಾಡ್ತಾರೆ, ಮಾತಾಡ್ತಾರೆ.
ಹೌದ.
ಹೌದು
ಆ ಮುಗಿದ ಕೈ ಬಾಗಿದ ಶಿರ ಹೆಂಗ್ರಿ?
ಇವ್ರು ಬಂದು ನಮ್ಗೆ ಕೂರಿಸ್ತಾರೆ.
ನಮೋ ನಮ ಬಂದಂತವ್ರು ದಾಮೋದರ ಸ್ವಾಮಿ ವಿಚಾರಿಸ.
ಅಲಲಲಲಲಲಲ, ಬಿಸುತ್ತ ತಳಕ್ಕೆಂದು ಕಾರ್ ಗತ್ತಲೆಯಂತೆ ತೋರ್ಗಳಿಪ್ಪ ಕಾರ್ ಮಿಂಚಿನಂತೆ ಹೊಳೆಯುವ
ಅದೇ
ಹೌದು.
ಕಾರಾಗೃಹದೊಳ ಕಡು ರಮ್ಯತರವಾದ ಈಗೋ ಈ ವಜ್ರಾಯುಧದ ಪಟ್ಟಳಕ್ಕೆ ಬಲ್ಲಿದ ಬಲಾಢ್ಯ ಹೃದಯವು ಜರ್ಜರಿತವಾಗಿ ಜಲ್ಲೆಂದು ಜಂಪಿಸಿ ಅಲ್ಲೋಲ ಕಲ್ಲೋಲವಾಗಿ ಅಧೈರ್ಯ ಮಾನಸರಾಗಿ ಹಸನ್ಮುಖರಾಗುವರಲ್ಲದೆ ಎನ್ನ ಸಮ್ಮುಖದೊಳ ನಿಂತು ವಿಚಾರಿಸುವ ಮನುಜ ನೀನಾವನಲೈ ಸೇವಕ ಬಾರಪ್ಪ.
ಹಾ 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 ಹಾ. ಆಹೇ ದೇವ, ನಾನು ಅಂದರೆ ಅಡವ್ಯಾಗ ಇಗಳಿರಬಾರ್ದು, ಊರಾಗ ಟಿಗಳಿರಬಾರ್ದು,
ಶಬಾಷ್ ಶಬಾಷ್.
ಮತ್ತು ಮನ್ಯಾಗ ಜೊಗ್ಮಾರ್ನಂತ ಮಗನಿರಬಾರ್ದು,
ಹೌದು ಹೌದು.
ಮತ್ತು ಬಲ್ಲವರು ನಮ್ಮ ಅಕ್ಕೋರ್ ಇನ್ನೊಂದು ಮಾತು ಹೇಳ್ರಿ.
ಏನ್ ಹೇಳ್ಯಾರಪ್ಪ?
ಇಲ್ಲಿ ಕೂತಂತ ಅಕ್ಕೋರಿ,
ಹೌದ್ರಿ, ಏನ್ ಹೇಳ್ಯಾರ?
ಗಂಡ ಕರ್ಕೊಂಡು ಜಾತ್ರೆಗೆ ಹೋಗ್ಬಾರ್ದು,
ಹೌದು,
ಗಂಡ ಕರ್ಕೊಂಡು ಲಗ್ನಕ್ಕೆ ಹೋಗ್ಬಾರ್ದು, ಮಕ್ಕಳು ಕರ್ಕೊಂಡು ಜಾತ್ರೆಗೆ ಬರ್ಬಾರ್ದು ಅಂತ ಹೇಳ್ರಿ.
ಜಾತ್ರೆಗೆ ಬರ್ಬಾರ್ದು ಅಂತಾರಲ್ರಿ.
ಅದನ್ನ ಹೇಳುವ ನನಗೆ ಸಾರಥಿ ಸಾರಥಿ ಎನ್ನುವರು.
ಹೌದು.
ಕಾಮದಾರು ತಮ್ಮ ನಾಮಾಂಕಿತವರು.
ಹ್ಮ್ ಹ್ಮ್.
ಅಂದವಾಗಿ ಹೇಳಬೇಕಂದರೆ ಕರ್ಪೂರದವರು.
ಅಲಲಲಲಲಲಲ, ಎಲೈ ಸಾರಥಿ,
ರಾಜೇಂದ್ರ ಭೂಪತಿ.
ನೀನು ಸಾರಥಿಯಾದರೆ ಒಳಿತಾಯಿತು.
ಹಾ.
ನಿನ್ನ ಧೈರ್ಯ, ಚಾತುರ್ಯ, ಗಾಂಭೀರ್ಯ, ನಯ ವಿನಯೋಕ್ತಿಗಳಿಗೆ ನಾ ಮೆಚ್ಚಿದೆನು ಮೆಚ್ಚಿದೆನು.
ಹಾ. ಮೆಚ್ಚಲೇಬೇಕ್ರಿ ಹಂಗೇನ್ರಿದ.
ಈಗೋ ಹಿಡಿ ಹಿಡಿ ಈ ಸ್ವಚ್ಛವಾದ ಖಡ್ಗವನ್ನು ಕೊಡುವೆನು, ತೆಗೆದುಕೋ.
ಬರ್ರಿಯಪ್ಪ.
ಇದು ಅಲ್ಲದೆ ಮುತ್ತಿನ ಹಾರ, ಕಂಠಿಯ ಸರ ನಿನಗೊಪ್ಪುವುದು ಸಾರಥಿ, ಹಾಕಿಕೋ.
ಹಾ. ಹಾ. ಹಾ, ತರ್ರಿ ಹಾಕೋತೀನಿ.
ಎಲೈ ಸಾರಥಿ, ಎನ್ನ ನಾಮಾಂಕಿತವನ್ನು ಕೇಳುತ್ತೀಯಲ್ಲ, ಆದರೂ ಚಿಂತೆ ಇಲ್ಲ.
ರಾಜೇಂದ್ರ ಭೂಪತಿ. ಹಾ.
ಹೇಳುತ್ತೇನೆ, ಚಿತ್ತವಿಟ್ಟು ಕೇಳು, ಕೇಳೋದಕ್ಕೆ ಧೈರ್ಯವನ್ನು ತಾಳು.
ಏ ಅದೆಲ್ಲ ಉಂಡು ಬಂದಿದ್ದಾರೆ ಮನೆಗಡೆ, ಮತ್ತೆ ಹೊಸವಾಗಿ ಹ್ಯಾಂಗಾರ ಮಾಡ್ತಾ ತೋರ್ ಧೈರ್ಯ.
ತರ್ತಾರ ತೋರಿ ಉಪ್ಪಿಟ್ಟ.
ಅಲಲಲಲಲಲಲ, ಎಲೈ ಸಾರಥಿ, ನಾವುದಾರೆಂದರೆ ಶಿಸ್ತಿನಲ್ಲಿ ಪ್ರಶಸ್ತಿ ವಿಸ್ತೀರ್ಣ, ವಿಚಿತ್ರವಾದ ಭೀತಿಯಿಂದ ನಿರ್ಮಿತವಾದ ಹರ್ಮ ಭರ್ಮಗಳಿಂದ ಸಲ್ಗೊಳಿಸುವ ಕನಕನವರತ್ನ ತುಂಬ ಚುಂಬಕವಾಗಿ ಅಂಬರವನ್ನು ಭೇದಿಸುವ ಸಾಲ್ವಂಟ ಪಾತ್ರಗಳು ಪ್ರಕಾಶಿತನಾಗಿ ಕಾಣುವ ಎಲೈ ಸಾರಥಿ, ಸಾಲ್ವಂಟ ಪಾತ್ರಗಳು ಪ್ರಕಾಶಿತನಾಗಿ ಕಾಣುವ ಕನಕ ಕುಶಲಗಳಿಂದ ಅಮರಾವತಿ ನೂತನ ರಾಜಧಾನಿ ಎಂದೆನಿಸುವ ಶ್ರೇಷ್ಠವಾದ ವಸುದಿಗೆ ಪೂರ್ಣ ಚಂದ್ರನಂತೆ ಶೋಭಿಸುವ ಸಹ ಶ್ರೇಷ್ಠನಾದ ದೇವೇಂದ್ರ ಮಹಾರಾಜನನ್ನು ತಿಳಿಯಲೈ ಸಾರಥಿ, ಸಾಧಿಸಿ ಅನ್ನ ಪ್ರೀತಿ.
ರಾಜೇಂದ್ರ ಭೂಪತಿ. ಅದನ್ನೇ ಕೇಳಿಲ್ಲಪ್ಪ. ಹಾ. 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 ರಾಜೇಂದ್ರ ಭೂಪತಿ. ಹಾ. ಹಾ. ಹೌದು. ದೇವೇಂದ್ರ ಮಹಾರಾಜರಾದರೆ ಬಹಳ ಒಳಿತಾಯ್ತು. ಕುಂತ ನಿಂತ ಜನಕ್ಕೆಲ್ಲ ಆನಂದವಾಯ್ತು. ನಿಮ್ಮ ಮೇಲ ಮಂದಿರವನ್ನು ಬಿಟ್ಟು ನೆರ್ದ್ರ ಸಭಾ ಮಂದಿರ ಮಂಟಪಕ್ಕೆ ಬಂದ ಕಾರಣವೇನು ಬುದ್ಧಿ ಲೋಕದ ಪ್ರಸಿದ್ಧಿ.
ಅಲಲಲಲಲಲ, ಎಲೈ ಸಾರಥಿ, ಶೃಂಗಾರದಿಂದ ಕಂಗೊಳಿಸುವ ಸಚಿ ರಂಭ ಮೇನಕೆ ತಿಲೋತ್ತಮೆಯರ ಕುಡಿಗಣ್ಣು ಕುಡಿ ನೋಟವೆಂಬ ಉದ್ಯಾನವನ ಕಮಲ ಕಾಸರದಲ್ಲಿ ಕಾಲ್ ತೊಡಕಿ ಬಿದ್ದೆನು.
ರಾಜೇಂದ್ರ ಭೂಪತಿ. ಹಾ. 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 ಹೌದು.
ಆನಂದ ಸಾಗರವೆಂಬ ಜಲಕ್ರೀಡೆಯನ್ನಾಡಿ ಎಲೈ ಸಾರಥಿ, ಆನಂದ ಸಾಗರವೆಂಬ ಜಲಕ್ರೀಡೆಯನ್ನಾಡಿ ಸ್ಮರಣಾಟ ಪಾಠವೆಂಬ ತೋಟದೊಳು ವನಿತೆಯರ ಕಠಿಣ ಹೃದಯಗಳ ಕುಚಾತ ಮಸ್ತಕಕ್ಕೆ ನಕಾಂಕುಶಾಗ್ನೆಯಿಂದ ಮಂದಗಮನರನ್ನ ಮದ್ದಾನ ನಡೆಸುತ್ತ ಎಲೈ ಸಾರಥಿ, ಮಂದಗಮನರನ್ನ ಮದ್ದಾನ ನಡೆಸುತ್ತ ಈ ನಿಜ ಸೇರಿದ ಮಾತ್ರ ಗರತಿಯರ ವಚನ ರಚನೆಗಳಿಂದ ಆಧಾರಭೂತವಾದ ಅದರಾಮೃತ ಪಾನದಿಂದ ಯಾವ ಸಖಿಯರ ಮುಖ ಚಂದ್ರ ಮುಖ ಮಂಡಲ ಆಶ್ರಯಿಸಿದ ಸಖಿಯರು ಕೂಡ ನಕ್ಷತ್ರ ಎಂಬ ದಿಗ್ಭ್ರಮೆಗೊಂಡು ಈ ವನವೇ ಅರಸಿಗೋಸ್ಕರ ಬರಣವಾಯಿತು ಸಾರಥಿ.
ಹಾ. ರಾಜೇಂದ್ರ ಭೂಪತಿ. ಹಾ. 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 ಹೌದು. ರಾಜೇಂದ್ರ ಭೂಪತಿ. ಹೌದ್ರ. ಹಾ. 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 ಹಾ.
ಅತಿ ಜಾಗೃತಿ.
ಹಾ, ಅಲ್ಲೇ ಮುಹೂರ್ತ ಮಾಡ್ರಿಯಪ್ಪ.
ಹಾ, ಮಾತಾಡ್ರಿ. ನಮೋ ನಮೋ ಬಂದಂತವ್ರು ತಾವುದಾ ತಾಯೋ ಹೌದು ಸರ್.
ಅಪ್ಪ ವಿಶಾಲಮತಿ ನಯ ವಿನಯ ದಯಾ ದಾಕ್ಷಿಣ್ಯ ಭಯಭಕ್ತಿಯಿಂದ ವಿಚಾರಿಸುವ ಮನುಜ ನೀನು. ನೀನುದಾರು ನಿನ್ನ ನಾಮಾಂಕಿತವೇನು? ಬಾಲ ಬುದ್ಧಿ ವಿಶಾಲ.
ಎಷ್ಟು ಜಲ್ದಿ ಕೇಳ್ತೆ ಯಾವ ತಾಯಿ, ಹುತ್ತು ಹಾವಿಗೆ ಚಂದ, ಮುತ್ತು ಮೂಗಿಗೆ ಚಂದ, ಹೆಣ್ಣು ಮಕ್ಕಳಲ್ಲಿರುವ ಕೊರಳಲ್ಲಿ ಮಾಂಗಲ್ಯವೇ ಚಂದ, ಹಣಿಗೆ ಸಿಂಧೂರುವೇ ಚಂದ ಅನ್ನುವಂತ ಸೊಟ್ಟ ಸಾರ್ತಿ ದಿಟ್ಟ ಸಾರ್ತಿ ಎನ್ನುವನವರು ತಾವುದಾರು ತಮ್ಮ ನಾಮಾಂಕಿತೇನು ಚಂದವಾಗಿ ಹೇಳ್ಬೇಕು ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ನಾವು ದಾರಂದರೆ ಶ್ರೀಮದ್ ಭಾಗವನ ಚರಣ ಸರೋಜ ಪಾದಂಗುಷ್ಟದಲ್ಲಿ ಕರುಣದಿಂದ ಸೇವಿಸಿಕೊಳ್ಳಲಾದ ರಕ್ತ ಖಚಿತದಿಂದ ಕಿತ್ತಾಗ್ನಿ ಮಾರ್ಗದೊಳು ಶೋಭಿಸುವ ಕಾಂತಿಯುತಳಾದ ಶ್ರೀಮಂತ ಅಮರಾವತಿಯ ಪೂರ್ವ ನಿವಾಸಕ್ಕೆ ಅಧಿಪತಿಯಾದ ಇಂದ್ರ ಮಹಾರಾಜನ ಪಟ್ಟದ ರಾಣಿ ಪಣವೇಣಿ ಇಕೋ ಚಂದ್ರ ಚಕೋರಿ ಮಾನುಷಾನಂತ ಸಚಿದೇವಿ ಅನ್ನು ತಿಳಿಯಪ್ಪ ಬಾಲ ಬುದ್ಧಿ ವಿಶಾಲ.
ಯವ್ವ ಹೇಳ. ಸಚದೇವಿ ಆದರೆ ಬಾವಳತಾಯ್ತು, ಈ ಕುತ್ತ ನಿತ್ಯ ಜನಕ್ಕೆ ಆನಂದವಾಯಿತು. ತಮ್ಮ ಮೇಲ ಮಂದಿರವನ್ನು ಬಿಟ್ಟು ನರ್ತನ ಸಭಾ ಮಂಟಪಕ್ಕೆ ಬಂದ ಕಾಣವಿನ ತಾಯಿ ಪುಣ್ಯದೇವಿ.
ಅಪ್ಪ ಸಾರಥಿ, ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ಈ ನೆರೆದಿರುವ ಸಭಾಮಂಟಪಕ್ಕೆ ಬಂದ ಕಾರಣ ನಮ್ಮ ರಮಣನ ಎಡಬಿಡದೆ ಅಡಿಗಡಿಗೆ ಗಡಿಗಡಿ ಗಡಾಣದಿಂದ ಮರಣವಾಯ್ತಪ್ಪ ತಳ ರತ್ನದ ಹಲ್ಲ.
ಅವ್ವ ಹೇಳ. ಅದಕ್ಕೆ ತಾಯಾರ ಬಂದಡ ಪಾಡೈತ್ರಿ, ಅಲ್ಲೇ ಮೂರ್ತ ಮಾಡ್ರಿ ತಾಯಾರ.
ದೇವೇಂದ್ರ ಮಹಾರಾಜನ ಎಡಭಾಗದಲ್ಲಿ ಕುಂತಂತವ್ರ ಅಮ್ಮನವರು ತಾವುದಾರ ತಾಯಿಯೋ ಒಂದು ವಿಚಾರಿಸ್ಬೇಕು.
ಅಪ್ಪ ಗಂಗರ ಶಿರೋಮಣಿ ಅಲ್ಲ ಚಂದ್ರಮುಖಿ ಬಂದ ವ್ಯಾನಿ ಕಮಲನ ಗಂಧಿಯನ್ನು ಚಂದದಿಂದ ವಿಚಾರಿಸುವ ಬಂದ ಮನುಷ್ಯ ನೀನು ದಾರಪ್ಪ ಬಾಲ ಬುದ್ಧಿಯಲ್ಲಿ ವಿಶಾಲ.
ಹೇ ತಾಯಿ, ನಾನುದಾರಂದರೆ ಹೋಡ್ಲಕ್ ಹೋರಿ ಚಂದ, ಹಳ್ಳಕ್ ಪೇಟಿ ಚಂದ, ಹೆಣ್ಣು ಮಕ್ಕಳಿಗೆ ಉಟ್ಕೊಳಕ್ಕ ಇರ್ಕಲ್ ಸೀರೆಯ ಚಂದ, ಗಂಡಸಿಗೆ ಸುತ್ತಲಕ್ಕೆ ರೇಷ್ಮೆ ಪಟ್ಕಾನೆ ಚಂದ,
ಹೌದು.
ಕೊರಳಿಗೆ ಬೋರ್ಬಳ ಸರವೇ ಚಂದ, ಮದುವೆ ಆಲಕ ತುಂಬಿದ ಗಲ್ಲ ದುಂಡು ಮುಖದ ನಿನ್ನಂತ ಹುಡುಗಿನೇ ಚಂದ,
ಹೌದ್ರಿ, ಹೌದು.
ಲಗ್ನದ ಕುಂದ್ರಲಕ್ಕ.
ಕುರ್ಚಿ ಚಂದ, ಮನ್ಯಾಗ ಮಕ್ಕಳಕ್ಕೆ ಮಂಚ ಚಂದ ಅನ್ನುವಂತ ಸಾರಥಿ ಸಾರಥಿ ನನಗನ್ನು ತಾವುದಾರು ತಮ್ಮ ನಾಮಾಂಕಿತವೇ ಚಂದವಾಗಿ ಹೇಳಬೇಕು ತಾಯಿ.
ಹೌದಪ್ಪ, ಮುಂದೆ ಹಂಗ ನಿನಗನ್ನೋರು. ಹಾ ಹಾ
ತಳವಡಿದ ಪುಟ್ಟಿಕಾಯಿ ಅವ್ವ ಹೇಳ.
ಅಪ್ಪ ಸಾರಥಿ, ಕೈಗೆ ಕಂಕಣ, ಕೊರಳಿಗೆ ಮುತ್ತಿನ ಹಾರ ಇತ್ಯಾದಿ ಒಡವೆದಿಂದ ಅಲಂಕೃತಳವಾಗಿ ಅಮರಾವತಿ ಪರಿಪಾಲಿಸುವ ಇಂದ್ರನ ಹೆಂಡತಿಯಾದ ಸುರಸುಂದರಾದ ಮೇನಕಿ ತಿಲೋತ್ತಮೆಯರ ಮಧ್ಯದಲ್ಲಿ ಮೈವಿ ತರಗಿದ್ದ ಶೋಭಿಸುವ ರಂಭಾದೇವಿ ನಾನು ಫಕೀರಯ್ಯ ಚಲುವ ಚನ್ನಿಗನೇ.
ಯವ್ವ ರಂಭಾದೇವಿ ಆದ್ರೂ ಬಹಳ ಒಳಿತಾಯ್ತು. ಕೂತು ನಿಂತೆಲ್ಲ ಜನಕ್ಕೆಲ್ಲ ಆನಂದವಾಯ್ತು. ನಿಮ್ಮ ಮೇಲ ಮಂದಿರವನ್ನು ಬಿಟ್ಟು ಹತ್ರ ಸಭಾ ಮಂದಿರ ಮಟ್ಟಕ್ಕೆ ಬಂದ ಕಾರಣವೇನು ತಾಯಿ? ತಳವಾಡಿದ ಪುಂಗಿಕಾಯಿ ಅವ್ವ ಹೇಳ.
ಅಪ್ಪ ಸಾರಥಿ, ಅಮ್ಮ ಮೇಲ ಮಂದಿರ ಬಿಟ್ಟು ಇಲ್ಲಿ ನಡೆದಿರುವ ಚನ್ನಬಸವ ಜಾಗಕ್ಕೆ ಬಂದ ಕಾರಣ ಏನೆಂದರೆ, ಯೋಗರಾದ ಇಂದ್ರ ಮಹಾರಾಜರ ಷಡಗರದಲ್ಲಿ ಭರತ ಶಾಸ್ತ್ರಿಗಳಲ್ಲಿ ನವಿಲ ಗಾಯನ, ನಟಿಲ ಗಾಯನ ಅಭಿನಯ ಮಾಡಿ ಕುಶಲತೆ ಗಳಿಸಲು ಕಾರಣ ಇಲ್ಲಿ ಬರೋಣ ತರಳ ರತ್ನದ ಹರಳ.
ಅದನ್ನೇ ಕೇಳಿ ತಾಯಿ. ಹೌದು. ಆ ಬಂದ್ರು ಬಾಳ ಬಾಳ ತಾಯಿ ಇಡ್ತಾನೆ ಕುಡ್ದಿರಿ, ಜರ ವಿಶ್ರಾಂತಿ ಮಾಡ್ರಿ ಅವ್ವ.
ಹಲೋ
ನಮ್ಮ ಏನ್ ತಾಯಿ
ಹಲೋ,
ನಮೋ ನಮ ಬಂದಂತ ತಾವುದಾರ್ ತಾಯಿ. ಹೌದು.
ಹೌದು.
ಏನ್ರಿ ಅಪ್ಪ ಸಂಗೀತಗಾರ,
ಹೇಳ್ರಿ.
ಇವ್ರು ಯಾರ್ರಿ ಅಕ್ಕೋರು?
ಮಧ್ಯಾಹ್ನ 3ಕ್ಕೆ ಮೂರು ಬಳ ಕಬ್ಬು ಕಡೆ ಬಂದಾಳ್ರಿ, ಟೊಂಕ ಇರದತ್ತ ಕಾರ ನರ್ತ ಮಾಡಕ್ ಬಂದಾಳ್ರಿ.
ಹಿಡ್ದಾಗ ಮಂಗಿ ಹಾರ್ದಾಡ್ದಂಗ ಟಣಕ್ ಟಣಕ್ ಹರಿಯಾಡ್ಲಕತ್ತಾರ್ರಿ.
ಹ್ಞೂ ರೀ, ಅದಕ್ಕೆ ಅವ್ರು ಇನ್ನೊಂದು ವೇಳೆ ಮಾತಾಡ್ತಾರೆ ಮಾತಾಡ್ತಾರ ಅವರು.
ಹಾ ಹಾ
ನಮೋ ನಮ ಬಂದಂತವ್ರು ತಾವುದಾರ್ ತಾಯಿ. ಹೋದ ಜಾತ್ರೆ ಅವ್ವ.
ಅಪ್ಪ ಸೇವಕ, ಅಪ್ಪ ಸೇವಕ, ಮಧುರ ತರುವಾದ ನುಡಿಗಳಿಂದ ಕರಗಳನ್ನು ಮುಗಿದು ಪರಸ್ತ್ರೀಯರಾದ ನಮ್ಮನ್ನು ಪರಿಪರಿಯಿಂದ ವಿಚಾರಿಸುವ ನೀನುದಾರು ಸೇವಕ ದ್ವಾರಪಾಲಕ.
ಹ ಹ ಹ
ಹಾ, ಅರ್ಥ ಅರ್ಥ.
बोल पुलिस किसी का दोस्त नहीं होता है, आंड किसी का दोरो नहीं होता है।
होती होती है,
हाँ, होती नहीं होती है।
बोलो
पैसा किसी का दौलत नहीं होता है।
शाबाश गणसा।
तकदीर गांड मारे तो खुदा क्या करेगा।
आहा,
जैसा करने वाला मेरे को सारथी सारथी कहते हैं।
कथे नहीं होते,
तुम कौन है, तुम्हारा नाम क्या है?
क्या होती है?
अच्छे से बोलो नारी मनी।
गणसा।
ಅವ್ವ ಹೇಳ.
ನಾವು ದಾರೆಂದರೆ
ಅದಿಲ್ಲ ಕೈಲವ.
ಇಂದ್ರ ಮಹಾರಾಜನಾದ ಪತ್ನಿಯಾದ ಚೂಚರಳಾದ ಮೇನಕೆ ದೇವಿ ಎಂದು ತಿಳಿಯಪ್ಪ ಮಗನೇ. ಚಲುವ
ಏನಕ್ಕೆ ಆದ್ರೆ ಬಹಳ ಒಳಿತಾಯ್ತು, ಕೂತು ನಿಂತ ಜನಕ್ಕೆಲ್ಲ ಆನಂದವಾಯ್ತು.
ಹಾಗಾದ್ರಿ.
ನಿಮ್ಮ ಮೇಲೆ ಮಂದಿರವನ್ನು ಬಿಟ್ಟು ನರ್ಗ್ರ ಸಭಾ ಮಂದಿರ ಮಂಟಪಕ್ಕೆ ಬಂದ ಕಾರಣ ತಾಯಿ? ಬ್ಯಾಡಿಗೆ ಮೆಣಸಿನಕಾಯಿ.
ಯಾರಿಗ?
ಸಾರಥಿ, ನಮ್ಮ ಮೇಲೆ ಮಂದಿರವನ್ನು ಬಿಟ್ಟು ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದರೆ ಸುಂದರ ಸುಗುಣ ರತ್ನಾಕರನಾದ ಶಚಿದೇವಿಯ ಸೇವಕರಾಗಿ ಬಂದಿರಪ್ಪ ಮಗನೇ.
ಅವ್ವ ಹೇಳ.
ಚೆಲುವ ಕನ್ಯೆಯೇ.
ಅಂದ್ರೂ ಬಹಳ ಒಳಿತಾಯ್ತು, ಅಲ್ಲೇ ಮುಹೂರ್ತ ಮಾಡ್ರಿ ಅವ.
ಮಾಡ್ಯಾರ ತೋರಿ.
ಮುಂದ್ ನಮ್ಗೇನಾದ್ರಿ ಬುದ್ಧಿ?
ಎಲೈ ಸಾರಥಿ, ನನ್ನ ಮಂತ್ರಿಯಾದ ಮಾತಾಲಿಯನ್ನು ಕರೆಸುವಂತವನಾಗು ಇಲ್ಲಿಂದ.
ಬುದ್ಧಿ.
ಏ ಚೀಲ ಯಾಕ್ ಮಾಡ್ದ?